D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟ ತಾಳಿಕೋಟಿ ವತಿಯಿಂದ ಶ್ರೀ ಮೆಹಬೂಬ್ ಸಾಬ್ ಖಾಜಾಮೀನ್ ಚೋರ್ಗಸ್ತಿಯವರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ತಾಳಿಕೋಟೆಯ ಬಸವೇಶ್ವರ ವೃತ್ತದಲ್ಲಿ ಕಳೆದ ಮೂರು ತಿಂಗಳುಗಳಿಂದ ಬೇಸಿಗೆಯಲ್ಲಿ ಸುಡು ಬಿಸಿಲಿನ ಸಲುವಾಗಿ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಅದಕ್ಕೆ ಮುಖ್ಯವಾಗಿ ಸಹಾಯ ಹಸ್ತವನ್ನು ನೀಡಿದ್ದಕ್ಕೆ ಅವರಿಗೆ ಧನ್ಯವಾದಗಳು ಎಂದು ಬೀದಿ ಬದಿ ವ್ಯಾಪಾರದ ಅಧ್ಯಕ್ಷ ಒಕ್ಕೂಟ ಅಧ್ಯಕ್ಷರಾದ ಶ್ರೀ ಜುಮ್ಮಪ್ಪ ಬಸಪ್ಪ ನಲತವಾಡ, ಲಲ್ ಲತೀಫ್ ಬೀಳಗಿ, ಬಸವೇಶ್ವರ ಆಟೋ ಸ್ಟ್ಯಾಂಡದ ಸಂಘದ ಪದಾಧಿಕಾರಿಗಳು ಜ್ಞಾನೇಶ್ವರ್ ಇಗೆಮೊರೆ, ತಿಪ್ಪಣ್ಣ ಬಬಲೇಶ್ವರ್, ರಫೀಕ್ ಖೈರೂಬಾ, ಶರಣಪ್ಪ ಕೊಳ್ಳಿ, ನಬಿ ಸಾಬ್ ಬಳಗಾನೂರ್ ಇವರಿಂದ ಮಹಬೂಬ್ ಚೋರ್ಗಸ್ತಿಯವರಿಗೆ ಸನ್ಮಾನ ಮಾಡಲಾಯಿತು.
ವ್ಯಾಪಾರಿಗಳ ಸಂಘಟನೆ ಮತ್ತು ಒಕ್ಕೂಟದಿಂದ ನಾವು ಬೇಸಿಗೆ ಚಾಲು ಆದಮೇಲೆ ಅರವಂಟಿಗೆ ಮಾಡ್ತೀವಿ ಅಂತೇಳಿ ಕೇಳ್ಕೊಂಡೆವು ಬಂದು. ಹೋದ ವರ್ಷವೂ ಕೊಟ್ಟಿದ್ದರು. ಆದ್ರೆ ಈ ವರ್ಷ ನಾವು ನಾವು ಜುಮ್ಮಣ್ಣವ್ರು ಬಂದು ಕೇಳ್ಕೊಂಡು ಕೇಳ್ಕೊಂಡಾಗ ಏನು ದೊಡ್ಡ ಮಾತು ರೀ, ಒಯ್ರಲ್ಲ ನಮ್ಮ ಕಡೆಯಿಂದ ಅಂತಂದರು.
ವರದಿ ನಜೀರ್ ಚೋರ್ಗಸ್ತಿ, D M S news, Talikote.
ಅವರು ಇಂಥ ಉದಾರ ಭಾವನೆ ಒಂದೇ ಮಾತಿಗೆ ನಮ್ಗೆ ಗೌರವ ಕೊಟ್ಟು ಮೂರು ತಿಂಗಳವರೆಗೆ ನಮ್ಗೆ ತಣ್ಣೀರು ಎಲ್ಲರಿಗೆ ಯೋಗ್ಯ ಆಗಂತ ನಾವು ಒಕ್ಕೂಟದಿಂದ ಇರ್ತೀವಿ ಅಂತಂದಮೇಲೆ ಯಾಕಾಗಲ್ಲಕ್ಕಂತೇಳಿ ಅವರು ಇಷ್ಟೊಂದು ನಮ್ಗೆ ಸಹಾಯ ಮಾಡಿದರು. ಅದಕ್ಕೆ ಇಂಥ ಭಾವನೆ, ಇಂಥ ವರ್ತನೆ, ಇಂಥ ಸಹಕಾರ ಇನ್ನಷ್ಟು ದೇವರ ಅಲ್ಲ ಅವ್ರಿಗೆ ಹೆಚ್ಚಿಗೆ ಹೆಚ್ಚಿಗೆ ಕೊಟ್ಟು ಅವರ ದುಡಿಮೆಯಲ್ಲಿ ಹೆಚ್ಚಿನ ಇದು ಆಗಲಿ ಮತ್ತು ಆ ವಿಷಯದಲ್ಲಿ ಹೆಚ್ಚಿಗೆ ಇದು ಆಗಲಿ. ಇಂಥ ಒಂದು ಉದಾರ ಭಾವನೆ ಉಳ್ಳವ್ರಿಗೆ ನಾವು ಎಲ್ಲ ಆಟೋ ಸ್ಟ್ಯಾಂಡ್ ಮತ್ತು ಬೀದಿ ಬದಿ ವ್ಯಾಪಾರಿಗಳ ನಿಮಗೆ ಎಲ್ಲರಿಗೆ ಧನ್ಯವಾದಗಳು.